ತನ್ನ ಮಗುವನ್ನ ಕಳೆದುಕೊಂಡು ಅರಿತಲೇ ಇದ್ದಾರೆ. ಅದರಲ್ಲೂ ದಕ್ಷಿಣ ಕನ್ನಡದ ಜನ ಆ ತಾಯಿಯ ಪರವಾಗಿ ಧ್ವನಿ ಎತ್ತುತ್ತಲೇ ಇದ್ದಾರೆ. ಅವರಿಗೆ ಸೌಜನ್ಯ ಕುಸುಮಾವತಿಯ ಮಗಳು ಅಂತ ಅನ್ನಿಸ್ತಾ ಇಲ್ಲ. ಅವರಿಗೆ ಆಗ್ಲಿ, ಕರ್ನಾಟಕದ ಜನಕ್ಕಾಗ್ಲಿ, ಸೌಜನ್ಯ ನಮ್ಮ ಮಗಳು, ನಮ್ಮ ಮಗಳಿಗಾದ ಈ ಸ್ಥಿತಿ ಮತ್ಯಾರಿಗೂ ಬರೋದು ಬೇಡ, ಇದು ನೆಪ ಮಾತ್ರ ಅನ್ನುವಂಥದ್ದನ್ನ ಹೇಳ್ತಾ ಬೇರೆ ನಡೆಯುವ ಅತ್ಯಾಚಾರಕ್ಕೆ ಒಂದು ಕಟುವಾದ ಸಂದೇಶವನ್ನ ಕಳಿಸ್ತಿದ್ದಾರೆ. ಕರ್ನಾಟಕ ರಾಜ್ಯಾದ್ಯಂತ ನಾಲ್ಕು ಸಾವಿರ ಜನರು ಮಕ್ಕಳು ಕಾಣೆಯಾಗಿದ್ದಾರೆ ಕಳೆದ ಅಷ್ಟು ವರ್ಷಗಳಿಂದ. ಅದರಲ್ಲಿ ಆ ಕ್ಷೇತ್ರದಲ್ಲಿ ನಲವತ್ತೊಂಬತ್ತು ಜನ ಇನ್ನೂ ಪೋಷಕರನ್ನ ಕಂಡಿಲ್ಲ. ಮಾವುತ ಮತ್ತು ಮಾವುತನ ತಂಗಿಯ ಕಗ್ಗೊಲೆ ಆ ಕುಮಟಾಪುರದಲ್ಲಿ ನಡೆದಿದೆಯಲ್ಲ, ಅದರ ಮೇಲೆಯೂ ಕೂಡ ಧ್ವನಿ ಎತ್ತಲೇಬೇಕಾಗಿದೆ. ಅವ್ರು ಏಕೆ ಕಗ್ಗೊಲೆಯಾದ್ರು? ಯಾರು ಆ ಕಗ್ಗೊಲೆಯನ್ನ ಮಾಡಿದವರು? ನೋಡಿ, ರಾಜ್ಯ ಸರ್ಕಾರದ ಪೊಲೀಸ್ ವ್ಯವಸ್ಥೆ ದಕ್ಷ ವ್ಯವಸ್ಥೆ ಅಂತ ಕರೀತೇವೆ, ಪತ್ತೆ ಮಾಡಕ್ಕಾಗಲ್ಲ. ಅದೇ ರೀತಿಯಾಗಿ ಸೌಜನ್ಯಳ ಕೊಲೆ ಕೇಸಿನಲ್ಲಿ ಅಮಾಯಕನನ್ನು ಒಬ್ಬನ ಹಿಡಿದು ತಂದು ಎಳೆದು ಒಳಗ ಹಾಕ್ತೀರಿ. ಆದ್ರೆ ಕಾನೂನಿನ ಇನ್ನೂರ ಮೂರು ಬಾರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಂತೋಷ್ ರಾವ್ ಒಬ್ಬ ನಿರ್ದೋಷಿ, ಅವನನ್ನು ಸಿಕ್ಕಿಸಲಾಗಿದೆ ಎನ್ನುವಂತಹ ಮಾತನ್ನ ಹೊರಡಿಸಲಾಗಿದೆ. ಯಾಕೆ ಘನ ಸರ್ಕಾರಗಳು ಮೌನವನ್ನ ವಹಿಸ್ತಿವೆ? ಅವು ರಾಜ್ಯ ಸರ್ಕಾರವಾಗಿರ್ಬೋದು ಅಥವಾ ಕೇಂದ್ರ ಸರ್ಕಾರವಾಗಿರ್ಬೋದು. ಈ ಪ್ರಕರಣದಲ್ಲಿ ಯಾಕೆ ಮೌನ ವಹಿಸ್ತಿದ್ದೀರಿ? ಈ ಮೌನ ನಮ್ಮನ್ನ ದಿಕ್ಕು ತಪ್ಪಿಸ್ತಾ ಇದೆ. ಈ ಮೌನ ನಮ್ಮನ್ನ ಅಶಾಂತಿಗೆ ಪ್ರೇರೇಪಿಸುವ ರೀತಿಯಲ್ಲಿದೆ. ಆ ಕಾರಣ ನೀವು ಮೌನವಾಗಿರಬಾರದು. ಮಾವುತನ ಹೆಣದ ಮೇಲೆ ಹರಿದ ರಕ್ತ, ಅವಳ ತಂಗಿಯ ಮೇಲೆ ಹರಿದ ರಕ್ತ, ಸೌಜನ್ಯಳನ್ನ ಸೀಳು ನಾಯಿಗಳು ಸೀದ ರೀತಿ, ನಾವು ಇದನ್ನೆಲ್ಲ ನೋಡಿಕೊಂಡು ಮೌನ ವಹಿಸಕ್ಕಾಗಲ್ಲ. ಯಾವುದೇ ಮಾನವೀಯ ಅಂಶ ಇರುವಂತಹ ಯಾವುದೇ ಮನೆಯೂ ಕೂಡ ಮೌನವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮನೆಗಳಲ್ಲಿ ಇನ್ನು ಮುಂದೆ ಜಾತಿಯ ಶಬ್ದವೋ, ಒಂದು ಕಪ್ಪು ಬಟ್ಟೆಯ ಆರಿಸುವ ಶಬ್ದವೋ ಹೊಮ್ಮಬೇಕಾಗಿದೆ. ಇನ್ನು ಮುಂದೆ ಒಂದೇ ಒಂದು ಅತ್ಯಾಚಾರವೂ ಘಟಿಸಿದ್ರೆ, ಸೌಜನ್ಯದ ನಡೆದ ಘಟನೆಗೆ ಪೂರಕವಾಗಿ ನಾನು ದಕ್ಷಿಣ ಕನ್ನಡದ ಸೌಜನ್ಯ ಬೆಂಬಲಿತ ಜನರು, ಮಾವುತನ ಮತ್ತು ಮಾವುತನ ತಂಗಿಯ ಕೊಲೆ ಮಾಡಿದ ಜನರು ಯಾರಾದ್ರೂ ಆಗಿರ್ಲಿ, ನಾವು ಈ ಸರ್ಕಾರ ಸ್ಪಷ್ಟವಾದಂತ ಕ್ರಮ ಜರುಗಿಸದೆ ನಾವು ಏನನ್ನು ಆಶಯವನ್ನು ಇಟ್ಕೊಳ್ಳೋದಿಲ್ಲ ಅಂತ ಹೇಳಿ ಮನೆಗಳ ಮುಂದೆ ಒಂದಿಷ್ಟುದ್ದದ ಕಪ್ಪು ಬಟ್ಟೆಯನ್ನ ಕಟ್ಟಬೇಕು. ನಾವು ಪ್ರತಿಭಟನಾರ್ಥವಾಗಿ ಪ್ರತಿ ಮನೆಯವರು ಕೂಡ ಕಪ್ಪು ಬಟ್ಟೆಯನ್ನ ಕಟ್ಟಿ ಸೌಜನ್ಯಳ ಕೊಲೆ, ಮಾವುತಳ ಕೊಲೆ, ನಲವತ್ತೊಂಬತ್ತು ಜನರ ಪೋಷಕರು ಇನ್ನೂ ದೊರೆಯದೇ ಇರುವ ಕಾರಣದಿಂದ ಈ ಕಪ್ಪು ಬಟ್ಟೆಯನ್ನ ಕಟ್ಟುತ್ತಿದ್ದೇವೆ. ಇದು ನಿಮ್ಮನ್ನು ವಿರೋಧಿಸುತ್ತಿರುವ, ಇದು ನಿಮ್ಮನ್ನು ಪ್ರತಿಭಟಿಸುವ ಪ್ರಕ್ರಿಯೆಯಾಗಿ ನಾವು ಈ ಬಟ್ಟೆಯನ್ನು ಕಟ್ಟಿದ್ದೇವೆ ಅಂತ ಹೇಳಿ ಪ್ರಕ್ರಿಯೆಯನ್ನು ಮಾಡಿ ಆ ಬಟ್ಟೆ ನೋಡಿದ ಕೂಡಲೇ ಯಾವ ಒಬ್ಬ ವ್ಯಕ್ತಿಗೂ ಕೂಡ ಅರ್ಥ ಆಗ್ಬೇಕು, ಹೌದು, ಇಲ್ಲಿ ಮಾನವೀಯತೆ ಸಾಯಿಸಿದ ಕಾರಣದಿಂದ ಈ ಕಪ್ಪು ಬಟ್ಟೆಯನ್ನು ಹೊರಗಡೆ ಕಟ್ಟಿದ್ದಾರೆ ಅನ್ನುವಂಥದ್ದು. ಇದನ್ನ ಪ್ರತಿ ನಾಗರಿಕರು ಮಾಡಬೇಕು. ಇದು ನನ್ನ ವೇದವಾಕ್ಯ ಅಂತ ಅನ್ನೋ ಅಂತವೂ ಅರ್ಥ ಅಲ್ಲ. ನನ್ನ ಒಬ್ಬ ಸಾಮಾನ್ಯ ಮನುಷ್ಯನ ಕಳಕಳಿ ಎಷ್ಟು ಬಲಿಬೇಕು. ಕೇಂದ್ರದ ದೆಹಲಿಯಲ್ಲಿ ಅಭಯದ ಪ್ರಕರಣವಾಯಿತು, ಆಂಧ್ರದಲ್ಲಿ ಪ್ರಕರಣ ಆಯಿತು, ಈಗ ಆ ಊರಿನ ಸೌಜನ್ಯಳ ಪ್ರಕರಣವಾಯಿತು. ಎಷ್ಟು ಅಳಬೇಕ್ರಿ, ಎಷ್ಟು ಕಣ್ಣಿನ ಕೊಡವನ್ನ ಖಾಲಿ ಮಾಡ್ಕೋಬೇಕು ಈ ಕಣ್ಣೀರಿಂದ. ಆ ಕಾರಣದಿಂದ ಪ್ರತಿ ಒಂದು ಗಿಡಕ್ಕೋ, ಮನೆ ಮುಂದಿನ ಗಿಡ, ಮನೆಯ ಮುಂದಿನ ಬಾಗಿಲಿಗೋ, ಮತ್ತು ಮಕ್ಕಳು, ಅದರಲ್ಲೂ ವಿದ್ಯಾರ್ಥಿಗಳು, ಅದರಲ್ಲಿಯೂ ಹೋರಾಟಗಾರರು, ವಿದ್ಯಾರ್ಥಿಗಳು, ನಿಮ್ಮ ಒಂದು ಸಣ್ಣ ಬೆರಳಿಗಾದರೂ ಕಪ್ಪು ಬಟ್ಟೆಯನ್ನ ಧರಿಸಿ, ಉಂಗುರದ ರೀತಿಯೋ ಮತ್ತೊಂದು. ಈ ಕಪ್ಪು ಬಟ್ಟೆ ಯಾಕೆ ಹೀಗೆ ಕಟ್ಟಿಕೊಂಡಿದ್ಯಾ, ಯಾಕೆ ಈ ಕಪ್ಪು ಬಟ್ಟೆಯನ್ನ ಮನೆಯ ಮುಂದೆ ಗಿಡಕ್ಕೆ ಕಟ್ಟಿದ್ಯಾ, ಯಾಕೆ ಈ ಕಪ್ಪು ಬಟ್ಟೆಯ ನಿಮ್ಮ ಚಿಲಕಕ್ಕೆ ಕಟ್ಟಿದ್ದೀರಾ ಅಂತ ಯಾರಾದ್ರೂ ಕೇಳಿದ್ರೆ, ನಮಗ ಅನ್ಯಾಯ ಆಗಿದೆ, ನಮ್ಮ ಮಗುವನ್ನ ಕಗ್ಗೊಲೆ ಮಾಡಲಾಗಿದೆ, ಇದುವರೆಗೂ ನ್ಯಾಯ ಕೊಟ್ಟಿಲ್ಲ, ಆ ಕಾರಣದಿಂದ ರಾಜ್ಯಾದ್ಯಂತ ಈ ಕಪ್ಪು ಬಟ್ಟೆಯನ್ನ ಕಟ್ಟಿದ್ದೇವೆ ಅನ್ನುವಂಥದ್ದು ಜಗತ್ತಿಗೆ ಸಾರಬೇಕು. ಆ ಕಪ್ಪು ಬಟ್ಟೆಯ ಮೂಲಕವಾಗಿ ಇಡೀ ಮಾನವ ಕುಲವನ್ನ ಬಡಿದೆಚ್ಚರಿಸಬೇಕು, ತಣ್ಣಗಿರಿಸಬಾರದು. ನಮಗೆ ನಮ್ಮ ಮಗುವನ್ನ ಕಳೆದುಕೊಂಡ ದುಃಖ ಇದೆ. ನಮಗೆ ನಮ್ಮ ಮಗುವಿಗೆ ನ್ಯಾಯದ ಜಯ ಸಿಗಲೇಬೇಕೆಂಬ ಹಠ ಇದೆ. ನಮಗೆ ಎಂದಾದರೂ ಒಂದು ದಿವಸ ಮಾನವೀಯ ಧ್ವಜ ಪ್ರತಿಯೊಬ್ಬರಲ್ಲಿಯೂ ಆರುತ್ತೆ ಅನ್ನುವಂಥದ್ದನ್ನ ಕನಸು ಕಂಡಿದ್ದೇವೆ. ನಾವು ಯಾವುದೇ ಕೂಡ ಇಥೋಪಿಯ ನಗರದ ರೀತಿಯಲ್ಲಿ ನಾವಿಲ್ಲ.
ಮಾನವೀಯ ಕಗ್ಗೊಲೆಯನ್ನ ಮಾಡಲಿಕ್ಕೆ, ಜನಾಂಗ ಜನಾಂಗವನ್ನ ದ್ವೇಷ ಮಾಡ್ಲಿಕ್ಕಿಲ್ಲ. ಇಲ್ಲಿ ತೀರಿಕೊಂಡದ್ದು ನೀವೆಲ್ಲರೂ ಭಾವಿಸ್ತೀರ, ಒಂದು ಮಗು ಅಲ್ವಾ, ಯಾಕೀಗ ಆಡ್ತಿದ್ದಾರೆ ಅಂತ, ಅಥವಾ ಒಬ್ಬ ಮಾವುತನಲ್ವಾ, ಅಥವಾ ಮಾವುತನ ತಂಗಿ ಅಲ್ವಾ ಅಂತ ಅನ್ನುವಂಥದ್ದನ್ನ ಮಾತಾಡ್ತಾರೆ. ಆದ್ರೆ ಅವನು ಒಬ್ಬ ಮನುಷ್ಯ, ಅವನ ನಮ್ಮ ಒಡಹುಟ್ಟು ಅನ್ನುವುದನ್ನ ಯಾಕೆ ಭಾವಿಸಲ್ಲ? ಮಗುವಿನ ಅಂತರ್ನಾದ ಪ್ರತಿ ಮನೆಯಲ್ಲಿಯೂ ನ್ಯಾಯ ಕೊಡದ ಸರ್ಕಾರ ಅಂತ ಅನ್ನಿಸ್ಕೊಂಡು ಮಲಗುವ ಪ್ರಕ್ರಿಯೆಗೆ ಹೋಗಕ್ಕಾಗಲ್ಲ. ನಮಗೆ ಕಣ್ಣಿಲ್ಲದಿದ್ದರೂ ಪರವಾಗಿಲ್ಲ, ಕನಸು ಕಾಣ್ತೇವೆ. ಸೌಜನ್ಯರಿಗೆ ನ್ಯಾಯ ಸಿಗಲಿ ಅನ್ನೋ ಕನಸು ಕಾಣ್ತೇವೆ. ನಮ್ಮ ಹೃದಯದಲ್ಲಿ ಇರುವಂತದ್ದು ಮೃದುವಾದ ಭಾವನೆ. ನಮಗೆ ಇದು ನೆಪ ಮಾತ್ರ, ಮತ್ತೆ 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 ಹೇಳ್ತಿದ್ದೇವೆ, ಇದು ನೆಪ ಮಾತ್ರ. ದೌರ್ಜನ್ಯವನ್ನು ನಾವು ಸಹಿಸಲಾರೆ. ಇದು ಯಾಕೆ ಸರ್ಕಾರಕ್ಕೆ ಅರ್ಥ ಆಗುವುದಿಲ್ಲ? ದಯಮಾಡಿ ಸ್ನೇಹಿತರೆ, ಅದರಲ್ಲೂ ನನ್ನ ಮಂಗಳೂರಿನ ಭಾಗದ ಸ್ನೇಹಿತರೆ, ವಿನಮ್ರವಾಗಿ ವಿನಂತಿಸ್ತೇನೆ, ನಾನು ಮೊದಲು ಕಟ್ಟುತ್ತೇನೆ, ನಾನು ಮೊದಲು ಕಪ್ಪು ಪಟ್ಟಿಯನ್ನ ನನ್ನ ಮನೆಯ ಮುಂದೆ ಕಟ್ಟುತ್ತೇನೆ. ನ್ಯಾಯ ದಕ್ಕಿಲ್ಲ ನನ್ನ ಮಗಳಾದ ಸೌಜನ್ಯಳಿಗೆ. ನನ್ನ ಹಿರಿಯನಾದಂತ ಮಾವುತ ಮತ್ತು ಮಾವುತನ ತಂಗಿಗೆ ನ್ಯಾಯ ದಕ್ಕಿಲ್ಲ. ಹಾಗೆ ನಲವತ್ತು ಒಂಬತ್ತು ಮುಖಗಳೇ ಇಲ್ಲದ ಹೆಣಗಳಿಗೆ ಪೋಷಕರು ಸಿಕ್ಕಿಲ್ಲ, ಗಂಡ ಸಿಕ್ಕಿಲ್ಲ, ತಂದೆ ತಾಯಿಗಳು ಸಿಕ್ಕಿಲ್ಲ, ಮತ್ಯಾರು ಸಿಕ್ಕಿಲ್ಲ. ಈ ಕಾರಣದಿಂದ ಈ ಕಪ್ಪು ಬಟ್ಟೆಯ ಪ್ರದರ್ಶನ, ಕಪ್ಪು ಬಟ್ಟೆ ಇಂದಲೇ, ಈ ಕ್ಷಣದಿಂದಲೇ, ಇವತ್ತಿನಿಂದಲೇ ಕಟ್ಟಿ. ಯಾವುದೇ ಅಧಿಕಾರಿ ಬರಲಿ, ಗ್ರಾಮ ಪಂಚಾಯಿತಿಯ ಮಟ್ಟದಿಂದ ಯಾವುದೇ ಅಧಿಕಾರಿ ಬರಲಿ, ನೀವು ಅಧಿಕಾರದಲ್ಲಿರುವಂತವರು ಕೂಡ, ನಿಮಗೂ ಮಕ್ಕಳಿವೆ, ನೀವು ಕಟ್ಟಿ. ಕಟ್ಟಕ್ಕಾಗಿಲ್ಲ ಅಂದ್ರೆ ಮತ್ತೊಬ್ಬರ ಕಟ್ಲಿಕ್ಕೆ ಹೇಳಿ, ಈ ಕ್ಷಣದಿಂದಲೇ ಕಟ್ಟಿ. ಅದು ನಮ್ಮ ಹಂಬಲ್ ರಿಕ್ವೆಸ್ಟ್. ರಾಷ್ಟ್ರಪತಿಗಳೇ, ಪ್ರಧಾನಮಂತ್ರಿಗಳೇ, ಗೃಹ ಮಂತ್ರಿಗಳೇ, ರಾಜ್ಯ ಮುಖ್ಯಮಂತ್ರಿಗಳೇ, ದಯಮಾಡಿ ಸೌಜನ್ಯಳ ಪ್ರಕರಣದಲ್ಲಿ, ಮಾವುತರ ಮತ್ತು ಮಾವುತನ ತಂಗಿಯ ಪ್ರಕರಣದಲ್ಲಿ ಸಿ ರಿಪೋರ್ಟ್ ಅನ್ನ ಹಾಕೊಂಡು ಕೂತಿದ್ದಾರೆ ಮಾವುತನ ಪ್ರಕರಣದಲ್ಲಿ. ದಯಮಾಡಿ ಎಲ್ಲವನ್ನು ತೆರೀರಿ. ಯಾರು ಕೊಳಕರಿದ್ದಾರೆ ಅವರ ಮುಖಗಳು ಬಯಲಾಗಲಿ. ಅವರು ಯಾಂತ ಸ್ಥಾನಮಾನದಲ್ಲಿ ಇರಲಿ, ಅವರ ಮುಖಗಳು ಕಹಿಯಾಗಿ ಬಹಿರಂಗಗೊಳ್ಳಲಿ. ಅದಷ್ಟೇ ನನ್ನ ಪ್ರಾರ್ಥನೆ ಮತ್ತು ಎಲ್ಲ ಮಕ್ಕಳ ಪರವಾಗಿ ನನ್ನ ಅನನ್ಯತೆಯ ರಿಕ್ವೆಸ್ಟ್. ಕಟ್ಟೋಣ ಕಪ್ಪು ಬಟ್ಟೆಯನ್ನು, ಕಟ್ಟೋಣ ನಮ್ಮ ಮಾನವೀಯತೆಯ ಗೆಲ್ಲುವವರೆಗೂ. ನಾವೇ ಕಟ್ಟಿದ ಸಾಮ್ರಾಜ್ಯದ ರಾಜರನ್ನು ಯಾರೆಲ್ಲ ಮಾಡಿದ್ದೇವೆ, ಮಂತ್ರಿಗಳನ್ನೆಲ್ಲ ಯಾರು ಮಾಡಿದ್ದಾರೆ? ಅವರ ವಿರುದ್ಧವಾಗಿ, ಅವರ ನಡವಳಿಕೆಯ ವಿರುದ್ಧವಾಗಿ ನಾವು ಕಪ್ಪು ಬಟ್ಟೆಯನ್ನ ಕಟ್ಟುತ್ತಿದ್ದೇವೆ ಅನ್ನುವಂತ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಈ ಕಪ್ಪು ಬಟ್ಟೆ. ನಮಸ್ಕಾರ.